ಬೆಂಗಳೂರಿಂದ ಬಂದಿದ್ದೀನಿ. ಕಾಳು ತೆನೆಯ ಬಿಸಿಲ ಬೆಳಕು. Regret is stronger than gratitude ಅಂತ ಹೇಳ್ತಾರೆ. ಮೆಟ್ರೋ ಹುಳುವಿನೊಂದಿಗೆ ಜಿದ್ದಿಗೆ ಬಿದ್ದಂತೆ ಆಯಾಸವಿಲ್ಲದೆ ನುಣುಪು ಹಾದಿ ಹಿಡಿದು ಓಡುವ ಕಾಲದ ಈವಿ. ಕರುಳಿನ ಕಣ್ಣೇನೋ ತೇವ ತೇವ, ಓಡುವ ಬಯಲನ್ನೇ ನುಂಗುವ ಕಾರಿರುಳ ಕೌದಿಯೊಳಗಾವರಿಸುವ ಮತ್ತೇರಿಸುವ ನಿದ್ದೆ ಮಂಪರಿನ ತಂಪು. ಕೊಳದ ಕಮಲವರಳಿ ಮುಗಿಲ ದಾರಿಯುದ್ದಕ್ಕೂ ಹಾಡುತ್ತಲೇ ಹಾರುವ ಹಂಸನೆರಳು. ಕೈತುಂಬುವ ಶ್ರೀಗಂಧದ ಕೊರಡು, ಅಮೃತದ ವಿಷ ಉಣಿಸುವ ಕಳಸ. ಕಾಲನ ಹರಿವಿಗೆ ಕೈಜಾರಿ ಹೋಗಲು ಹೀಗೆ ಹನಿಸಬೇಡ ಕಂಪಿಸಿ ಕಂಪಿಸಿ ಒಂಟಿಯಾಗಿ. ಹಿಮವಜ್ರದ ಹರಳ ಮಿಂಚು, ಚಂಡಿ ಹಿಡಿವ ಬಿರುಗಾಳಿ, ಬಲಿತ ಕಾಳು ತೆನೆಯ ಬಿಸಿಲ ಬೆಳಕು. ರಪ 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 ಮುಖಕ್ಕೆ ರಾಚುವ ಶರತ್ಕಾಲದ ಮಳೆ ಹರಳು. ಹರಗಿದ ಹೊಲದ ಎರೆಮಣ್ಣು, ಪುರಾತನ ವೃಕ್ಷದ ಕಬಂಧ ಬಾಹುಕಣ್ಣು, ಮುತ್ತಿನ ತೆನೆಯ ನೆತ್ತಿ ಮೇಲಿನ ಕಾಳು, ನೆಲದ ಒಡಲಿನಾಳಕ್ಕೆ ಕಾಲು ಇಳಿಬಿಡುವ ಮೊಳಕೆ. ಬೆಳಗು ಕಣ್ತೆರೆಯುವಾಗ ಸುಯ್ ಎಂದು ಬಿಳಿಕೋಟು ತೊಟ್ಟ ಸಸಿ. ಬೆಳಗು ಕಣ್ತೆರೆಯುವಾಗ ಸುಯ್ ಎಂದು ಬಿಳಿಕೋಟು ತೊಟ್ಟ ಸಸಿ ಎಳೆತೆನೆ ಜೊತೆಗೆ ಗಿರಿಗೆಟ್ಟಲೆ ಆಡುವ ಚಿಟಗುಬ್ಬಿ ದಂಡು. ಇರುಳ ಕಣ್ಣಿಗೆ ಬೆಳಕು ಮೂಡಿಸುವ ಬೆಳ್ಳಿ ಚುಕ್ಕಿ. ಹೌದು ಹೌದು, ಬಟಾಬಯಲ ಹಾಲು ಹಾದಿಯಲ್ಲಿ ಅದೊಂದು ಒಂಟಿ ಚುಕ್ಕಿ. ಗೋರಿ ಬಳಿ ನಿಂತು ಅತ್ತರೇನು ಬಂತು? ಹರಿಯುವ ಕತ್ತಲೆಯ ದರ್ಪಣದಲ್ಲಿ ನಾವು ಒಂದಾಗಿ ಹೋದ ಇರುಳು ಕಣ್ಣಿನ ಬೆಳಕು. ಧನ್ಯವಾದ.